ಕಾಗದದ ಚೂರು, ಕಾಗದದ ಚೂರು ನೆಲದ ಮೇಲೆ ಬಿದ್ದಿವೆ, ನೆಲದ ಮೇಲೆ ಬಿದ್ದಿವೆ. ಎಷ್ಟು ಕೊಳಕು ಕಾಣುತ್ತೆ, ಎಷ್ಟು ಕೊಳಕು ಕಾಣುತ್ತೆ. ಇವನ್ನು ಆರಿಸಿ ಕಸದ ಬುಟ್ಟಿಗೆ ಹಾಕಿ. ಇವನ್ನು ಆರಿಸಿ ಕಸದ ಬುಟ್ಟಿಗೆ ಹಾಕಿ. ಎಷ್ಟು ಚಂದ ಕಾಣುತ್ತೆ, ಎಷ್ಟು ಚಂದ ಕಾಣುತ್ತೆ. ಚಲ್ಲಾ ಪಿಲ್ಲಿ ಚಪ್ಪಲ್, ಚಲ್ಲಾ ಪಿಲ್ಲಿ ಚಪ್ಪಲ್, ಚಲ್ಲಾ ಪಿಲ್ಲಿ ಬೂಟು, ಚಲ್ಲಾ ಪಿಲ್ಲಿ ಬೂಟು. ಎಷ್ಟು ಅಸಹ್ಯ ಕಾಣುತ್ತೆ, ಎಷ್ಟು ಅಸಹ್ಯ ಕಾಣುತ್ತೆ. ಇದನ್ನು ಎತ್ತಿ ಸಾಲಾಗಿ ಇಡಿರಿ. ಇದನ್ನು ಎತ್ತಿ ಸಾಲಾಗಿ ಇಡಿರಿ. ಎಷ್ಟು ಚಂದ ಕಾಣುತ್ತೆ, ಎಷ್ಟು ಚಂದ ಕಾಣುತ್ತೆ. ಕೊಳಕು ಕೊಳಕು ಬಟ್ಟೆ, ಹೊಲಸಾದ ಬಟ್ಟೆ. ಕೊಳಕು ಕೊಳಕು ಬಟ್ಟೆ, ಹೊಲಸಾದ ಬಟ್ಟೆ. ಎಷ್ಟು ಕೊಳಕು ಕಾಣುತ್ತೆ, ಎಷ್ಟು ಕೊಳಕು ಕಾಣುತ್ತೆ. ಸಾಬೂನು ಹಚ್ಚಿ, ಸಾಬೂನು ಹಚ್ಚಿ ಇದನ್ನು ಒಗೆದು, ಇದನ್ನು ಒಗೆದು ಬಿಸಿಲಿಗೆ ಒಣಗಿಸಿ, ಬಿಸಿಲಿಗೆ ಒಣಗಿಸಿ. ಎಷ್ಟು ಚಂದ ಕಾಣುತ್ತೆ, ಎಷ್ಟು ಚಂದ ಕಾಣುತ್ತೆ. ಕೊಳಕು ಮಕ್ಕಳು, ಕೊಳಕು ಕೊಳಕು ಮಕ್ಕಳು, ಜಳಕ ಮಾಡ್ದ ಮಕ್ಕಳು, ಜಳಕ ಮಾಡ್ದ ಮಕ್ಕಳು ಎಷ್ಟು ಗೊಬ್ಬು ಕಾಣ್ತಾರೆ, ಎಷ್ಟು ಗೊಬ್ಬು ಕಾಣ್ತಾರೆ. ದಿನಾಲು ಜಳಕ ಮಾಡು, ಸಾಬೂನು ಹಚ್ಚು, ದಿನಾಲು ಜಳಕ ಮಾಡು, ಸಾಬೂನು ಹಚ್ಚು. ಎಷ್ಟು ಚಂದ ಕಾಣುತ್ತೀರಿ, ಎಷ್ಟು ಚಂದ ಕಾಣುತ್ತೀರಿ. ಕಸವನ್ನು ಬುಟ್ಟಿಗೆ ಹಾಕ್ತೀರಿ? ದಿನಾಲು ಚಪ್ಪಲ್ಲು ಬೂಟು ನೀಟಾಗಿಡ್ತೀರಿ? ದಿನಾಲು ಜಳಕ ಮಾಡ್ತೀರಿ? ಬಟ್ಟೆಯನ್ನು ಸ್ವಚ್ಛ. ಸರಿ, ಜೋರಾದ ಚಪ್ಪಾಳೆ ತಟ್ರಿ.